ನಮಸ್ಕಾರ, SSV ಟಿವಿಯ ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ಕೀರ್ತಿ. ಈಗ ವಾರ್ತೆಗಳ ವಿವರ. ಕೇಂದ್ರ ಪುರಸ್ಕೃತ ಯೋಜನೆಗಳ ಕುರಿತು ಮಾಧ್ಯಮ ಪ್ರತಿನಿಧಿಗಳಿಗೆ ಅರಿವು ಮೂಡಿಸಲು ಯಾದಗಿರಿ ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ವಾರ್ತಾಲಾಪ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು.
ಯಾದಗಿರಿ ನಗರದ ಎಸ್ಡಿಎನ್ ಸಭಾಂಗಣದಲ್ಲಿ ಭಾರತ ಸರ್ಕಾರದ ವಾರ್ತಾ ಶಾಖೆ ಪಿಐಬಿಯಿಂದ ಮಾಧ್ಯಮ ಪ್ರತಿನಿಧಿಗಳಿಗೆ ಹಮ್ಮಿಕೊಂಡ ಕಾರ್ಯಾಗಾರವನ್ನು ಯಾದಗಿರಿ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ತನ್ನೂರ್ ಅವರು ಉದ್ಘಾಟನೆ ಮಾಡಿದರು. ಕಾರ್ಯಾಗಾರದಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದರು. ಈ ವೇಳೆ ಯಾದಗಿರಿ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ತನ್ನೂರ್ ಹಾಗೂ ಪಿಐಬಿ ಬೆಂಗಳೂರಿನ ಹೆಚ್ಚುವರಿ ಮಹಾನಿರ್ದೇಶಕರಾದ ಎಸ್ಜಿ ರವೀಂದ್ರ ಅವರು ಮಾತನಾಡಿ ವಾರ್ತಾಲಾಪ ಕಾರ್ಯಾಗಾರದ ಮಹತ್ವದ ಬಗ್ಗೆ ತಿಳಿಸಿದರು.
ಈಗಾಗಲೇ ನಮ್ಮ ಸಹಾಯಕ ನಿರ್ದೇಶಕರು ವಾರ್ತಾಲಾಪ ಅಂದ್ರೆ ಏನು ಅಂತ ತಮಗೆಲ್ಲ ತಿಳಿಸಿದ್ದಾರೆ. ಇದರಿಂದ ಒಂದು ವಾರ್ತಾಲಾಪ ಮಾಡಿದ್ವಿ ಹೂವಿನ ಹಡಗಲಿಯಲ್ಲಿ. ಅಲ್ಲಿ ಶಾಸಕರು ಮೊದಲನೇ ಬಾರಿ ಆಯ್ಕೆಯಾಗಿ ಬಂದವರು, 30 ವರ್ಷ ಇರ್ಬೋದು ಅವ್ರ ವಯಸ್ಸು. ಈ ಒಂದು ವಾರ್ತಾಲಾಪ ಮಾಡಿ ಕೇಂದ್ರ ಸರ್ಕಾರದ ಯೋಜನೆಗಳು ಎಷ್ಟು ಇದಾವೆ ಅಂತ ಅಲ್ಲಿ ಮಾಹಿತಿ ನೀಡಿದಾಗ ಅವ್ರಿಗೂ ಆಶ್ಚರ್ಯ ಆಯಿತು. ಇಷ್ಟೆಲ್ಲ ಕಾರ್ಯಕ್ರಮಗಳಿದಾವೆ, ಇಷ್ಟೆಲ್ಲ ಅನುಷ್ಠಾನ ಆಗ್ತಾ ಇದೆ. ಬಹಳಷ್ಟು ಕೇಂದ್ರ ಸರ್ಕಾರ ಯೋಜನೆಗಳು ರಾಜ್ಯ ಸರ್ಕಾರ ಮುಖಾಂತರನೇ ಅನುಷ್ಠಾನ ಆಗ್ತದೆ. ಸೊ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇಬ್ರು ಕೂಡಿ ಮಾಡಿದ್ರೆ ಮಾತ್ರ ಇದು ಒಂದು ಏನು ಕಾರ್ಯಕ್ರಮಗಳಿರ್ತವೆ, ಅದು ಜನರಿಗೆ ತಲುಪಲಿಕ್ಕೆ ಅನುಕೂಲ ಆಗ್ತದೆ.
ಮಿತ್ರರೇ, ಇಲ್ಲಿ ಆಗಮಿಸಿದಂತ ಎಲ್ಲ ಬಂಧು ಬಾಂಧವರೇ, ತಾಯಂದಿರೇ, ಈಗಾಗಲೇ ಇವತ್ತಿನ ದಿವಸ ಈ ಪತ್ರಕರ್ತರ ಸಂಘದ ಫಲಕ ಕಾರ್ಯಾಗಾರ ಆಗಮಿಸಲು ಬಹಳ ಸಂತೋಷ ಸಂಗತಿ. ಈಗಾಗಲೇ ನಮ್ಮ ಶ್ರೀ ಅವರು ಬಹಳ ಆಸಕ್ತಿ ವಹಿಸಿ ಈ ಕಾರ್ಯಕ್ರಮ ಯೋಜನೆ ಮಾಡಿದ್ದಾರೆ. ಇನ್ನು ಮುಂದೆ 11, 12ರಲ್ಲಿ ಕಾರ್ಯಕ್ರಮಗಳು ಸ್ಟಾರ್ಟ್ ಆಗ್ತಾವ. ಈಗಾಗಲೇ ವಾರ್ತಾಪುರಗಳೆಲ್ಲ ಈ ವಾರ್ತಾ ಬಗ್ಗೆ ಹಳ್ಳಿಗಳಲ್ಲಿ ಪ್ರಚಾರ ಆಗೋದು ಅವಶ್ಯಕತೆ. ಯಾಕಂದ್ರೆ ಮುಖ್ಯವಾಗಿ ಹಳ್ಳಿಗಳ ಜನರು ಹೆಚ್ಚಿಗೆ ಇರ್ತಾರೆ. ಈಗಾಗಲೇ ನಮ್ಮ ಸರ್ಕಾರ ಪ್ರತಿ ಕಚೇರಿ ಎಲ್ಲ ಕಡೆ ಪಂಚಾಯತ್ ಹೆಡ್ ಕ್ವಾರ್ಟರ್ದಲ್ಲಿ ಈಗಾಗಲೇ ಗ್ರಂಥಾಲಯ ಆಗಿದೆ. ಮತ್ತು ಇನ್ನು ಮತ್ತೆ ಊರಲ್ಲಿ ಹೋಗುವುದು ಅಂತಂದ್ರೆ ಗ್ರಂಥಾಲಯ ಮಾಡ್ತಾ ಇದ್ದಾರೆ. ಗ್ರಂಥಾಲಯದಿಂದ ಎಲ್ಲ ಹಳ್ಳಿ ಜನರಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎಲ್ಲರಿಗೂ ಎಲ್ಲ ಪುಸ್ತಕ ಮತ್ತು ಪೇಪರ್ಸ್ ಇದರಿಂದ ಎಲ್ಲ ಅನುಕೂಲ ಆಗ್ತದ. ಇದು ನಮ್ಮ ಸರ್ಕಾರ ನೀಡಿದ ದೊಡ್ಡ ಯೋಜನೆ. ಆಮೇಲೆ ಈಗ ಇದೇ ರೀತಿ ಮುಂದೆ ಮುಂದೆ ವಾರ್ತಾ ಇಲಾಖೆಯವರು ಎಲ್ಲ ರೀತಿಯಿಂದ ಪ್ರಚಾರ ಮಾಡಿ.
Bureau report, SSV news, Yadgir.